ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಇಂದು ಮಾನ್ಯ ತಾಲೂಕಾ ದಂಡಾಧಿಕಾರಿಗಳನ್ನ ಭೇಟಿ ಮಾಡಿ ತಾಲೂಕು ಕಚೇರಿಯಲ್ಲಿ ಭೂದಾಖಲೆಗಳ ರೆಕಾರ್ಡ್ ರೂಂನಲ್ಲಿ ಒಂದು ದಾಖಲೆಗೆ ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರದ ರೂಪಾಯಿವರೆಗೂ ತೆಗೆದುಕೊಂಡು ಮಧ್ಯವರ್ತಿಗಳ ಕೈಯಲ್ಲಿ ದಾಖಲೆಗಳನ್ನು ನೀಡುತ್ತಾರೆ. ಸಾಮಾನ್ಯ ಬಡ ರೈತರು ಅರ್ಜಿ ಹಾಕಿದ್ರು ಮೂರು ತಿಂಗಳಾದರೂ ದಾಖಲೆಗಳು ಕೊಡುವುದಿಲ್ಲ. ಮಾಹಿತಿ ಹಕ್ಕು ಅಧಿನಿಯಮದ ಅಡಿಯಲ್ಲಿ ಹಾಕಿದ್ರು ಬರೀ ಎಂಡಾರ್ಸ್ಮೆಂಟ್ ಕೊಡ್ತಾರೆ. ಬರೀ ಮಧ್ಯವರ್ತಿಗಳ ಹಾವಳಿಯಿಂದ ರೈತರಿಗೆ, ಸಾರ್ವಜನಿಕರಿಗೆ ದಾಖಲೆಗಳನ್ನು ಪಡೆಯಲು ತುಂಬಾ ಕಷ್ಟಕರವಾಗಿದೆ. ಇದನ್ನ ಸರಿಪಡಿಸಬೇಕು ಎಂದು ನೂತನವಾಗಿ ಮಾಲೂರಿಗೆ ಬಂದಿರುವ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಎಸ್ಎಂ ನ್ಯೂಸ್ ಜಿಲ್ಲಾ ವರದಿಗಾರರು ರಾಜಶೇಖರ ಮತ್ತು ಜಿಲ್ಲಾ ಗ್ರಾಮೀಣ ವರದಿಗಾರರಾದ ಮಡಿವಾಳ ಮುನಿರಾಜ್, ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ಶಿವಾರ ನಾರಾಯಣ ಸ್ವಾಮಿ, ತಾಲೂಕು ಗೌರವ ಸಲಹೆಗಾರ ಎಎನ್ ದಯಾನಂದ್, ಮಹಿಳಾ ತಾಲೂಕು ಅಧ್ಯಕ್ಷರಾದ ಅಮರಾವತಿ, ಜಿಲ್ಲಾ ಉಪಾಧ್ಯಕ್ಷರಾದ ಕೊಪ್ಪ ಚಂದು, ತಾಲೂಕು ಪ್ರಧಾನ ಕಾರ್ಯದರ್ಶಿ ಎಂಎಸ್ ಮಣಿ, ತಾಲೂಕು ಜಿಲ್ಲಾ ಉಪಾಧ್ಯಕ್ಷರಾದ ದ್ರಾಕ್ಷಾಯಣಿ, ತಾಲೂಕಾ ಉಪಾಧ್ಯಕ್ಷರಾದ ಚಿರಂಜೀವಿ ಸುಧಾಕರ್ ಗೌಡ, ಇನ್ನು ಅನೇಕ ಕಾರ್ಯಕರ್ತರು ಭಾಗವಹಿಸಿದ್ರು. ಎಸ್ಎಂ ನ್ಯೂಸ್ ಜಿಲ್ಲಾ ವರದಿಗಾರರು ರಾಜಶೇಖರ ಮತ್ತು ಜಿಲ್ಲಾ ಗ್ರಾಮೀಣ ವರದಿಗಾರರಾದ ಮಡಿವಾಳ್ ಮುನಿರಾಜ್.
ಫೋನ್ ಮಾಡಿ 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 ಕಾಯ್ಬೇಕಾಗಿತ್ತು. ಮೇಡಮ್ ಅವರು ಒಂಬತ್ತುವರೆ ತಾಲೂಕು ತಾಲೂಕು ಆಫೀಸ್ ಬಂದಿದ್ದೀರಲ್ಲ, ಇದು ನಿಜವಾದ ಸೇವೆ.
ಅಲ್ಲ, ನಾನು ಆಚೆ ಹೋಗ್ಬೇಕು ಅಂದ್ರೆ ಫಸ್ಟ್ ನನ್ನ ಆಫೀಸ್ ನನ್ನ ಕೈಗೆ ಬರಬೇಕು.
ಹೌದು ಮೇಡಮ್, ಖಂಡಿತ
ಸೊ ಇಲ್ಲಿ ಅಕ್ಟೋಬರ್ ಅಲ್ಲಿ ಒಬ್ಬ ರೈತ ಕೊಟ್ಟಿರೋ ಅಪ್ಲಿಕೇಶನ್ ಎಲ್ಲ ಒಂದು ಚೀಲದಲ್ಲಿ ಕಟ್ಬಿಟ್ಟು ಮೇಲ್ ಮೇಲೆಲ್ಲ ಎಸೆದು ಬಿಟ್ಟು ಹೋಗಿದ್ರು. ಸೊ ಈಗ ಒಂದು ಬಂದು ಒಂದು ವಾರದಿಂದ ಹಗಲು ರಾತ್ರಿ ಐದು ಜನ ಹಾಕಿ ಅದನ್ನೆಲ್ಲ ಬರ್ಸಿಸಿ ತಾಲೂಕು ಆಫೀಸ್ ಕೊಡುವಂತದ್ದು ಮಾಡಿದೀವಿ. ನೆಕ್ಸ್ಟ್ ಕಂಪ್ಯೂಟರೈಸ್ ಮಾಡಿ ಈ ಆಫೀಸು ಮಾಡ್ತೀವಿ. ಈ ಆಫೀಸ್ ಮಾಡಿದ್ಮೇಲೆ ನೆಕ್ಸ್ಟ್ ಹಳ್ಳಿಗಳ ಕಡೆ ಹೋಗ್ತೀವಿ.
ಮೇಡಮ್. ಆ ಇದು ಪೆನ್ಷನ್ ಸ್ವಲ್ಪ ಕ್ಲಿಯರ್ ಮಾಡ್ತೀವಿ ಮೇಡಮ್ ಅಲ್ಲ.
ಹಾ, ಪೆನ್ಷನ್ ಸಂಬಂಧಪಟ್ಟಂಗೆ ನಿಮ್ಗೆ ಒಂದು ಮನವರಿಕೆ ಏನಪ್ಪಾ ಅಂತಂದ್ರೆ, ಮೂರ್ ತಿಂಗಳಿಗಿನ್ನ ಹೆಚ್ಚಿಗೆ ತಗೊಂಡಿಲ್ಲ ಅಂದ್ರೆ ಆಟೋ ಜನ್ನಾಗಿ ಅದು ರಿಜೆಕ್ಟ್ ಆಗ್ಬಿಡುತ್ತೆ.
ಹಾಂ
ಸೊ ಯಾಕೆ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ನಾವೇ ಒಂದು ಸರ್ವೆ ಮಾಡಿದ್ವಿ, ಸತ್ತಿರೋರ ಹೆಸರಲ್ಲಿ ಹತ್ತು ತಿಂಗಳು ಪೆನ್ಷನ್ ತಗೊಂಡಿರುವಂತವ್ರು ಇದ್ದಾರೆ.
ಹಾಂ ಇದೆ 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 ಹೌದು
ಸೊ ಅಂತದ್ದು ಪೋಲಾಗ್ಬಾರ್ದು ಅನ್ನೋ ಉದ್ದೇಶದಲ್ಲಿ ಸರ್ಕಾರ ಏನ್ ಮಾಡಿದೆ, ಇವಾಗ ನನ್ಗೆ ಅವಶ್ಯಕತೆ ಇದೆ ಪೆನ್ಷನ್ ಅಂದ್ರೆ ಇನ್ನೇನು ಕೊಡ್ತೀವಿ, ಅವರ ಒಂದ್ ಮಾತ್ರೆ ಇನ್ನೊಂದು ಖರ್ಚಿಗೆ ಮಾತ್ರನೇ ಕೊಡೋದು, ಅದು ತಿಂಗಳಾದ್ಮೇಲೆ ತಗೊಂಡ್ಬಿಡ್ಬೇಕದು, ಅದು ಮೂಲಭೂತ ಅವಶ್ಯಕತೆ ತರ.
ಹೌದು.
ಯಾವಾಗ ಮೂರ್ ತಿಂಗಳು ತಗೊಳಲ್ಲ ಅಂತಂದ್ರೆ ಏನ್ ಸರ್ ನಾವು ತೀರ್ಮಾನ ಮಾಡ್ಕೋತೀವಿ, ಇಲ್ಲಾಂದ್ರೆ ಇದು ಡೆತ್ ಆಗಿರ್ಬೇಕು, ಇಲ್ಲಾಂದ್ರೆ ಅವ್ರು ವೆಲ್ ಸೆಟಲ್ಡ್ ಅಂತ ಅಂತ ಅದು ಸಾಫ್ಟ್ವೇರ್ ತೀರ್ಮಾನ ಮಾಡ್ಕೊಂಡಾರೆ.
ಮೇಡಮ್ ಸರ್, ಸಂದೀಪ್ ಅವ್ರನ್ನ ಕರೀರಿ, ಸಂದೀಪ್ ಅವರು.
ಸೊ ಹಾಗಾಗಿ ದಯಮಾಡಿ ನಿಮ್ ಕಡೆಯಿಂದ ಒಂದು ಮೆಸೇಜ್ ಹೋಗ್ಲಿ, ತಿಂಗ್ ತಿಂಗಳು ಡ್ರಾ ಮಾಡ್ಲಿ ಅವ್ರು ಅಷ್ಟೇ.
ಅಲ್ಲ, ಖಂಡಿತ ಅದು ಕೊಡೋದೇ.
ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಇ ಕೆ ವೈ ಸಿ ಆಗ್ಬೇಕು, ಬ್ಯಾಂಕ್ ಜೊತೆಗೆ ಅವ್ರದ್ದು ಆಧಾರ್ ಲಿಂಕ್ ಆಗ್ಲೇಬೇಕು. ಆಗ್ಲಿಲ್ಲ ಅಂದ್ರೆ ಅದು ನಾವ್ ಎಷ್ಟೇ ಸಲ ಹೋದ್ರೂ ಅದು ಮಿಸ್ ಮ್ಯಾಚ್ ಹೊರಟೋಗ್ಬಿಡುತ್ತೆ. ಆವಾಗ ಆವಾಗ ಬ್ಯಾಂಕ್ ಹತ್ರ ಒಂದ್ಸಲ ಹೋಗಿ ಅವ್ರು ಕನ್ಫರ್ಮ್ ಮಾಡ್ಕೊಂಡ್ರೆ it will be safe.
Okay,
ಮತ್ತೆ ಮೇಡಮ್, ಈಗ ಪೆನ್ಷನ್ ಹೊಸದಾಗಿ ಅಪ್ಲೈ ಮಾಡಬೇಕಾದ್ರೆ ಏಜು ಯಾವ ಪ್ರೂಫ್ ಮೇಲೆ ನೀವು ತಗೊಂತೀರಾ? ಆಧಾರ್ ಕಾರ್ಡ, ಎಲೆಕ್ಷನ್ ಕಾರ್ಡ, ಇಲ್ಲ voter
ನೋಡ್ತಾ ಇದ್ದಾರ.
First circular ಪ್ರಕಾರ ಏನ್ ಹೇಳುತ್ತೆ, ವೋಟರ್ I D ಅಂತ ಹೇಳ್ತಾ ಇದ್ರು.
I D?
ಈಗಾಗ್ಲೇ ಆಧಾರನು ತಗೋತೀವಿ. ಅದೇನಾಗುತ್ತೆ, ಒಂದು ಸರ್ಕ್ಯುಲರ್ ಪ್ರಕಾರ ವೋಟರ್ ಐಡಿನೇ ಪಕ್ಕ. ಬಟ್ ಈಗ ಏನಾಗಿದೆ, ಇನ್ನೊಂದು ಡಾಕ್ಯುಮೆಂಟ್ ಅಡಿಷನಲ್ ಆಗಿ ನಮ್ಮ ಗೌರ್ಮೆಂಟ್ ಇಂದ ಆಧಾರ್ ಪರ್ಫೆಕ್ಟ್ ಅಂತ ಹೇಳುತ್ತೆ. ಎಲ್ಲಾನು ಒಂದೇ ಮ್ಯಾಚ್ ಇರೋಂಗೆ ತಗೋಬೇಕು. ಸೊ ಇಲ್ಲಿ ಯಾವ ರೀತಿ ಫಾಲೋ ಅಪ್ ಮಾಡ್ತಾ ಇದ್ದಾರೆ ಒಂದ್ಸಲ ಗ್ರೇಡ್ ಟು ಹತ್ರ ಡಿಸ್ಕಸ್ ಮಾಡ್ತೀನಿ.
ಈಗ ಇವರೇ ಸಂದೀಪ್ ಅವರು ಬನ್ನಿ. ನಾವು ಇವ್ರ ಹತ್ರ ಒಂದು ಅರ್ಜಿ ಕೊಟ್ಟಿರ್ಬೇಕಾದ್ರೆ ಇವ್ರೇನ್ ಮಾಡಿದ್ರು, ವೋಟರ್ I ಡಿಯಲ್ಲಿ ಕರೆಕ್ಟಾಗಿದೆ ಏಜ್ ಪ್ರೂಫ್, ಅವ್ರ ಡಾಕ್ಟರ್ದು ಕೂಡ ಸರ್ಟಿಫೈ ಆಗಿದೆ. ಇವ್ರೇನ್ ಹೇಳಿದ್ರು ನಮ್ಮ ಸ- ಸಂದೀಪ್ ಅವರು, ಇಲ್ಲ ಆಧಾರ್ ಕಾರ್ಡ್. ಆತ್ಮೀಯ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಪದಾಧಿಕಾರಿಗಳೇ, ಏನು ಈ ದಿನ ನೀವೆಲ್ಲ ಬಂದು ಈ ತಾಲೂಕು ಕಚೇರಿಯಲ್ಲಿ ಇದ್ದಂತಹ ಭೂ ದಾಖಲೆಗಳ ರೆಕಾರ್ಡ್ ರೂಮ್ನಲ್ಲಿ ಆಗುತ್ತಿರುವ ಒಂದು ಕೆಲವೊಂದು ತೊಂದರೆಗಳ ಬಗ್ಗೆ ಈಗಾಗಲೇ ನಾವು ಆ, ಈಗಾಗಲೇ ನೂತನವಾಗಿ ಬಂದಿದ್ದಂಥ ತಹಶೀಲ್ದಾರ್ ಅಂತ ರೂಪಾರಾಮ್ ಮೇಡಮ್ನವ್ರಿಗೆ ನಾವೊಂದು ದೂರನ್ನು ನೀಡಿದ್ದೀವಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ. ಈ ದೂರಿನ ಅನ್ವಯ ಅಲ್ಲಿ ಇತ್ತೀಚೆಗೆ ದಾಖಲೆಗಳು ಹೊರಗಡೆ ಹೋಗುತ್ತಿದ್ದು, ಈ ಯಾರು ಮಧ್ಯವರ್ತಿಗಳ ಮೂಲಕ ಹೊರಗಡೆ ಹೋಗುತ್ತಿದ್ದು, ಆ ಮಧ್ಯವರ್ತಿಗಳ ಹೇಳಿದಂತೆ ಒಳಗಡೆ ಇರೋಂಥ ನೌಕರರು ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ನಾವು ದೂರು ನೀಡಿದ್ದೀವಿ. ಅದಕ್ಕೆ ಅವರು ತಹಶೀಲ್ದಾರ್ ಅವರು ತುಂಬಾ ಚೆನ್ನಾಗಿ ಮುಂದಿನ ದಿನಗಳಲ್ಲಿ ನಾವು ಮೂರು ತಿಂಗಳಲ್ಲಿ ಇದನ್ನೆಲ್ಲ ಸರಿ ಮಾಡ್ತೀವಿ ಅಂತ ಒಂದು ಭರವಸೆಯನ್ನು ಕೊಟ್ಟಿರ್ತಾರೆ. ಮುಂದಿನ ಮೂರು ತಿಂಗಳಲ್ಲೂ ಸಹ ಅವ್ರೇನಾದ್ರೂ ಅವ್ರ ಮೇಲೆ ನಂಬಿಕೆ ಇದೆ, ಯಾಕಂದ್ರೆ ಈಗಾಗಲೇ ಅವರು ಒಳ್ಳೆ ಕೆಲಸಗಳನ್ನು ಶುರು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಮೂರು ತಿಂಗಳಲ್ಲಿ ಅವ್ರು ಕೊಟ್ಟಂತ ಗಡುವು ಒಳಗಡೆ ಏನಾದ್ರೂ ಕೆಲಸ ಮಾಡಿಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಉಗ್ರವಾದ ಹೋರಾಟವನ್ನು ನಾವು ತಾಲೂಕು ಕಚೇರಿ ಮುಂದೆ ಮಾಡ್ತೀವಿ ಅಂತ ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀವಿ.